ಜೈ ಭಾರತ್, ವಂದೇ ಮಾತರಂ. ಈ ಅಯೋಧ್ಯೆ ಹಿಂದೂಗಳ ಪವಿತ್ರ ಕ್ಷೇತ್ರಗಳಲ್ಲಿ ಕೂಡ ಒಂದು. ಇದರ ಮೇಲೆ ಭಯೋತ್ಪಾದಕರ ಕರಿನೆರಳು ಬಿದ್ದಿದೆ. ಈ ದೇವಸ್ಥಾನಕ್ಕೆ ಒಂದು ಟೈಟ್ ಸೆಕ್ಯೂರಿಟಿ ನೀಡಿದೆ. ಆದರೂ ಕೂಡ ಇಲ್ಲಿಗೆ ಹಲವು ಬಾರಿ ಆ ಉಗ್ರ ಭೇಟಿ ಕೊಟ್ಟಿದ್ದ. ಮುಂದೆ ಆಗಬಹುದಾದಂತಹ ಈ ದೊಡ್ಡ ಅನಾಹುತ ಸ್ವಲ್ಪದ್ರಲ್ಲಿ ತಪ್ಪಿದೆ ಅಂತಲೇ ಹೇಳ್ಬೋದು. ಈ ರಾಮ ಮಂದಿರದ ಮೇಲೆ ಯಾರು ದಾಳಿ ನಡೆಸಲು ಒಂದು ಸಂಚು ರೂಪಿಸುತ್ತಾರೆ ಅಂತ ನೋಡೋದಾದ್ರೆ ಅದಕ್ಕೆ ಉತ್ತರ ಪಾಕಿಸ್ತಾನ. ಅಲ್ಲಿನ I S I ದಾಳಿ ನಡೆಸಲು ಸಂಚು ರೂಪಿಸಿದೆ. ಈ ರಾಮ ಮಂದಿರ ಅವರ ಹಿಟ್ ಲಿಸ್ಟ್ನಲ್ಲಿದೆ. ಇದು ವಿಚಾರ ಸರ್ಕಾರಕ್ಕೂ ಕೂಡ ಗೊತ್ತು. ಅದಕ್ಕಂತಲೇ ಭಾರತ ಸರ್ಕಾರ ಒಂದು ಹೆಚ್ಚಿನ ನಿಗಾವನ್ನು ಇಟ್ಟುಕೊಂಡಿದೆ. ಫರೀದಾಬಾದ್ನಲ್ಲಿ ಒಬ್ಬ ವ್ಯಕ್ತಿಯನ್ನು ಬಂಧಿಸುತ್ತಾರೆ. ಅವನ ಹೆಸರೇ ಅಬ್ದುಲ್ ರೆಹಮಾನ್. ಅವನು ಅಯೋಧ್ಯೆಗೆ ಹಲವು ಬಾರಿ ಭೇಟಿ ಕೊಟ್ಟಿದ್ದ. ಅವನು ಬೇರೆ ಬೇರೆ ವೇಷ ಹಾಕಿಕೊಂಡು ಬಂದಿದ್ದ. ಅಂದ್ರೆ ತನ್ನನ್ನು ತಾನು ಹಿಂದೂ ಅಂತ ಬಿಂಬಿಸಿ ಈ ಅಯೋಧ್ಯೆ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದ. ಅವನು ಒಮ್ಮೊಮ್ಮೆ ಆಟೋ ಡ್ರೈವರ್ ಆಗಿ ಕೂಡ ಕೆಲಸ ಮಾಡುತ್ತಿದ್ದ, ಮಟನ್ ಶಾಪ್ನಲ್ಲೂ ಕೆಲಸ ಮಾಡುತ್ತಿದ್ದ. ಹೀಗೆ ಬೇರೆ ಬೇರೆ ಕೆಲಸ ಕೂಡ ಮಾಡುತ್ತಿದ್ದ. ಇನ್ನು ಭಾರತದ ಗುಪ್ತಚರ ಅಧಿಕಾರಿಗಳಿಗೆ ಒಂದು ಇನ್ಪುಟ್ ಸಿಗುತ್ತೆ. ಅದೇನೆಂದರೆ ಈ ಅಯೋಧ್ಯೆ ದೇವಸ್ಥಾನವನ್ನು ಒಂದು ಟಾರ್ಗೆಟ್ ಮಾಡಲಾಗಿದೆ, ಅಲ್ಲಿ ದಾಳಿ ನಡೆಯುವ ಸಾಧ್ಯತೆಯೂ ಕೂಡ ಇದೆ. ಅದಕ್ಕೆ ಬೇಕಾಗಿರುವಂತಹ ಒಂದು ಸಾಕ್ಷ್ಯಗಳನ್ನು ಒದಗಿಸುತ್ತಾರೆ. ಕೂಡಲೇ ಎಚ್ಚೆತ್ತುಕೊಂಡಿರುವ ಭಾರತದ ಅಧಿಕಾರಿಗಳು ತುಂಬ ತಡ ಮಾಡದೆ ಆ ವ್ಯಕ್ತಿಯನ್ನು ಬಂಧಿಸುತ್ತಾರೆ. ಅದೇ ಈ ಅಬ್ದುಲ್ ರೆಹಮಾನ್. ಇನ್ನೊಂದು ಶಾಕಿಂಗ್ ಸಂಗತಿ ಏನೆಂದರೆ ಈ ವ್ಯಕ್ತಿ ಏನಿದ್ದಾನೆ ಹಲವು ಭಯೋತ್ಪಾದಕರ ಜೊತೆನೂ ಕೂಡ ನಂಟು ಹೊಂದಿದೆ. ಈ ಅಯೋಧ್ಯದ ಕೆಲವು ಮಾಹಿತಿಗಳನ್ನು ಪಾಕಿಸ್ತಾನದ I S ಐಗೆ ಹಾಗೂ ಭಯ ಭಯೋತ್ಪಾದಕರಿಗಳಿಗೂ ಕೂಡ ರವಾನಿಸುತ್ತಿದ್ದ. ಮುಂಬರುವ ದಿನಗಳಲ್ಲಿ ಈ ರಾಮ ಮಂದಿರದ ಮೇಲೆ ಒಂದು ಟಾರ್ಗೆಟ್ ಅನ್ನು ಫಿಕ್ಸ್ ಮಾಡುವುದರಲ್ಲಿದ್ರು. ಅಷ್ಟರಲ್ಲೇ ಇವನ ಬಂಧಿತವಾಗಿದೆ. ಬಂಧಿಸುವ ಸಮಯದಲ್ಲಿ ಇವನ ಹತ್ರ ಶಸ್ತ್ರಾಸ್ತ್ರಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ ಹಾಗೂ ದಾಳಿಗೆ ಬಳಸಬಹುದಾದಂತಹ ಕೆಲವು ಸ್ಫೋಟಕಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇನ್ನು ಈ ವ್ಯಕ್ತಿಯ ಬಗ್ಗೆ ಒಂದು ಹೆಚ್ಚಿನ ರೀತಿಯಲ್ಲಿ ತನಿಖೆ ನಡೆಸಲಾಗುತ್ತೆ. ಇವನು ಒಬ್ಬನೇ ಇದ್ದಾನ ಅಥವಾ ಇವರ ಜೊತೆ ಒಂದು ಗುಂಪೇ ಇದೆವಾ? ಅಷ್ಟೆಲ್ಲ ಭದ್ರತೆ ಇದ್ರೂ ಕೂಡ ಅವನು ಅಯೋಧ್ಯೆ ಒಳಗೆ ಹೇಗೆ ಹೋಗುತ್ತಿದ್ದ? ಇದರ ಹಿಂದೆ ಯಾರೆಲ್ಲ ಇದ್ದಾರೆ? ಇದರ ಬಗ್ಗೆ ಎಲ್ಲನೂ ಕೂಡ ತನಿಖೆ ನಡೆಸುತ್ತಿದ್ದಾರೆ. ಅವನ ಬಳಿ ಗ್ರೆನೇಡ್ಗಳು ಕೂಡ ಇತ್ತು. ಇನ್ನೇನು ಅವನು ಅಯೋಧ್ಯೆಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಗುಜರಾತಿನ ಎ ಟಿ ಎಸ್ ಅಂದರೆ ಆಂಟಿ ಟೆರರ್ ಸ್ಕ್ವಾಡ್ ಹಾಗೂ ಫರೀದಾಬಾದಿನ ಪೊಲೀಸರು ಇವನನ್ನು ಪತ್ತೆ ಹಚ್ಚಿ ಬಂಧಿಸುತ್ತಾರೆ. ಇದರಲ್ಲಿ ಒಂದು ಅಂಶ ಕ್ಲಿಯರ್ ಆಗಿ ಗೊತ್ತಾಗುವುದೇನೆಂದರೆ ಇವನು ಒಬ್ಬನೇ ವ್ಯಕ್ತಿಯಲ್ಲ, ಇವನ ಬಳಿ ಕೆಲವು ಜನರಿರುವ ಸಾಧ್ಯತೆಗಳಿವೆ. ಭಾರತದಲ್ಲಿ ಪಾಕಿಸ್ತಾನ ಗುಪ್ತಚರಿಗಳು ಕೂಡ ಇರುವ ಸಾಧ್ಯತೆಯೂ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಅಯೋಧ್ಯೆಗೆ ಅಪಾಯವಾಗುತ್ತಿತ್ತು. ದೇವರ ದಯೆಯಿಂದ ಇದು ತಪ್ಪಿದೆ. ಆದರೆ ಏನು ನಡಿಲಿಲ್ವಾ ಅಂತ ಮೈಮರೆಯೋ ಹಾಗಿಲ್ಲ. ಯಾಕೆಂದ್ರೆ ಈ ಪಾಕಿಸ್ತಾನದ I S I ಹಾಗೂ ಭಯೋತ್ಪಾದಕರನ್ನು ಯಾವತ್ತೂ ಕೂಡ ನಂಬಲು ಕೂಡ ಆಗಲ್ಲ. ಈ ಘಟನೆ ನಡೆದ ನಂತರ ಅಯೋಧ್ಯೆಗೆ ಬರುವ ಪ್ರತಿಯೊಬ್ಬ ವ್ಯಕ್ತಿಗಳ ಮೇಲೂ ತೀವ್ರ ನಿಗಾವನ್ನು ಇಡಲಾಗಿದೆ.